ಕುರಿತು ಈ ಸೌಜನ್ಯ ಪರ ಹೋರಾಟಗಾರರು ಅನ್ಕೊಂಡು, ಸೌಜನ್ಯ ವಿಚಾರದಲ್ಲಿ ನ್ಯಾಯ ಬೇಕು ಅನ್ಕೊಂಡು ಏನು ನಾಡಿನ ಜನತೆನ ಅಟ್ರಾಕ್ಟ್ ಮಾಡಿದ್ರು. ಹೌದು, ಧರ್ಮಸ್ಥಳದಲ್ಲಿ ಇಂಥದ್ದೇನೋ ಘಟನಾವಳಿಗಳು ನಡೆದೋಗ್ಬಿಟ್ಟಿದಾವೆ, ಇಲ್ಲಿ ಭೂ ಹಗರಣಗಳಾಗಿದಾವೆ, ಮತ್ತೆ ಹೆಣ್ಮಕ್ಳುಗಳನ್ನ ಇಲ್ಲಿ ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಬಳಸ್ಕೊಂಡು ಹೆಣ್ಮಕ್ಳುಗಳನ್ನ ನಾನಾ ವಿಧವಾಗಿ ತೊಂದರೆ ಕೊಟ್ಟು ಸಾಯಿಸಿದ್ದಾರೆ, ಅವ್ರನ್ನ ಊತಿದ್ದಾರೆ ಅನ್ನೋ ಒಂದು ವಿಚಾರನ ಈ ಒಂದು ತಿಮ್ಮಾರುಡಿ ಅಂಡ್ ಮಟ್ಟಣ್ಣ ಟೀಮ್ ಏನು ಎಐ ವಿಡಿಯೋಗಳು ಮಾಡೋದ್ರ ಮುಖಾಂತರ ಜನರಲ್ಲಿ ಇಂಥದ್ದೇನೋ ಒಂದು ಪ್ರಕರಣ ಇಲ್ಲಿದೆ ಅನ್ನೋದನ್ನ ತೋರ್ಸ್ಕೊಂಡು ಏನ್ ಈ ಧರ್ಮಸ್ಥಳ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬನ ಅವರು ಬೆರಳು ಮಾಡಿ ತೋರಿಸುವಂತ ರೀತಿಲಿ ಮಾಡ್ತಾರೆ. ನಾಡಿನ ಜನತೆ ನೋಡ್ತಾ ಇತ್ತು, ಇದ್ರ ಜೊತೆಗೆ ದೇಶನೂ ಕೂಡ ತಿರುಗಿ ನೋಡುವಂತ ರೀತಿಲಿ ಮಾಡಿದ್ರು. ಆದ್ರೆ ಕಾಲಕ್ರಮೇಣ ಏನಾಯ್ತಾ ಬಂತು, ಭೀಮಾ ಅನ್ನೋ ಒಂದು ಪಾತ್ರ ಎಂಟ್ರಿ ಕೊಡುತ್ತೆ. ಆ ಭೀಮಾ ಅನ್ನೋ ಪಾತ್ರ ಎಂಟ್ರಿ ಕೊಡುವಂತ ನಿಟ್ಟಿನಲ್ಲಿ ಮತ್ತೆ ಆ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ವಿಡಿಯೋ ಮಾಡಾಕ್ತಾನೆ. ಇಷ್ಟು ದಿನ ಸಾಕ್ಷಿ ಬೇಕು ಸಾಕ್ಷಿ ಬೇಕು ಅಂತ ಕೇಳ್ತಿದ್ರು, ಸಾಕ್ಷಿ ಇಲ್ದೇನೆ ನಾವ್ ಏನು ಮಾಡಕ್ ಆಗ್ತಾ ಇರ್ಲಿಲ್ಲ, ಈಗ ಸಾಕ್ಷಿ ಬಂದಿದೆ, ಇನ್ ಮುಂದೆ ಶಿವತಾಂಡವ ಶುರುವಾಗುತ್ತೆ ಅನ್ನೋ ರೀತಿಯಲ್ಲಿ ಮತ್ತೆ ವಿಡಿಯೋ ಮಾಡಿ ಏನೋ ಒಂದು ನಡೆದಿರುವಂತ ಘಟನೆಗಳು ಎಲ್ಲೋ ಒಂದ್ ಕಡೆ ಹೊರಗಡೆ ಬರ್ಬೋದೇನೋ ಅನ್ನೋ ರೀತಿಯಲ್ಲಿ ನಾವು ಕೂಡ ಅಬ್ಸರ್ವ್ ಮಾಡ್ದೋ. ನಡೆದಿರ್ಬೋದು ಘಟನೆಗಳು, ಇಲ್ಲ ಅಂತ ನಾವ್ ಹೇಳಲ್ಲ ಅನ್ನೋ ರೀತಿಲಿ ಅನ್ಕೊಂಡಿದ್ವಲ್ಲ, ಹಂಗಾಗಿ ಅಬ್ಸರ್ವ್ ಮಾಡ್ದೋ. ಹೌದು, ಭೀಮಾ ಅನ್ನೋ ಒಬ್ಬ ವ್ಯಕ್ತಿ, ಯಾಕೆ ಅಂದ್ರೆ ಆ ಒಂದು ವಿಚಾರದಲ್ಲಿ ಸಾಕ್ಷಿ ಹೇಳೋದಕ್ಕೆ ಮುಂದೆ ಬರೋದಕ್ಕೆ ಗಟ್ಸಿರ್ಬೇಕು. ನಾವು ಯಾರೋ ಈ ಭೀಮಾ ಅನ್ನೋ ಒಬ್ಬ ಪಾತ್ರದ ವ್ಯಕ್ತಿ ಸಾಕ್ಷಿ ಹೇಳಕ್ ಮುಂದೆ ಬಂದಿದಾನಲ್ಲ, ಹಂಗಿದ್ಮೇಲೆ ಅವ್ನ ಗಟ್ಸನ್ನ ನಾವು ಮೆಚ್ಚಬೇಕು ಅನ್ನೋ ರೀತಿ ನಾವು ಥಿಂಕ್ ಮಾಡ್ಕೊಂಡು, ಆಯ್ತು ಅವ್ನ್ ಸಾಕ್ಷಿ ಹೇಳೋನ್ ಪರವಾಗಿ ನಾವ್ ಇರ್ಲೇಬೇಕು ಅನ್ನೋ ರೀತಿ. ಯಾಕಂದ್ರೆ ಕೋರ್ಟೇ ಸಾಕ್ಷಿ ಹೇಳೋರ್ ಪರವಾಗಿ ನಿಂತ್ಕೊಳ್ಳುತ್ತೆ, ಸಾಕ್ಷಿನೇ ನೋಡೇ ಕೋರ್ಟ್ ಕೂಡ ತೀರ್ಪು ಕೊಡೋ ಅಂತದ್ದು. ಹಂಗಾಗಿ ಈ ಭೀಮಾ ಅನ್ನೋ ವ್ಯಕ್ತಿ ಅಲ್ಲೇನು ಬುರುಡೆ ಎತ್ಕೊಂಡ್ ಬಂದಿರ್ತಾನೆ, ನಾನು ಇಂತಿಂತ ಜಾಗಗಳಲ್ಲಿ ನಾನು ಹೆಣಗಳನ್ನ ಊತಿದ್ದೀನಿ, ಇಂಥ ಜಾಗನ ಅಗದ್ರೆ ಅಸ್ಥಿ ಪಂಜರಗಳು ಸಿಗ್ತದೆ ಅನ್ನೋ ರೀತಿಯಲ್ಲಿ ಅವನು ಏನು ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ. ಅದನ್ನ ನೋಡಿದಾಗ ಎಂತವ್ರಿಗೆ ಆದ್ರೂ ಸರಿ ಒಂದು ಕ್ಯೂರಿಯಾಸಿಟಿ ಬಂದೇ ಬರುತ್ತೆ, ಅವನ ಅಷ್ಟಿಂದ ಹೇಳಕ್ ಸಾಧ್ಯ ಇಲ್ಲ, ಇಂಥ ಒಂದು ವಿಚಾರದಲ್ಲಿ ಸಾಕ್ಷಿಯಾಗಿ ಮುಂದೆ ಬಂದಿದ್ದಾನೆ ಅಂದ್ಮೇಲೆ ಅವನ ಸಾಕ್ಷಿನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗ್ತದೆ ಅನ್ನೋದು ಕೂಡ ಜನಗಳ ಮನಸ್ಸಲ್ಲೂ ಕೂಡ ಬಂದೇ ಬರ್ತದೆ, ಅದು ಕಾಮನ್ ಅದು. ಹಂಗಿದ್ಮೇಲೆ ಏನಾಗ್ತದೆ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಇವ್ರೇನ್ ಹಿಂದೆಯಿಂದನೂ ಕೂಡ ಮಾತಾಡ್ತಾನೆ ಬರ್ತಿದ್ರು, ಎಲ್ಲ ಒಂದ್ ಕಡೆ ಇದಕ್ಕೊಂದು ಅಂತ್ಯ ಕಾಣ್ಬೋದು, ಇದ್ರಲ್ಲೊಂದು ಬೆಳವಣಿಗೆ ಸೃಷ್ಟಿ ಆಗ್ಬೋದು, ಇಲ್ಲ ಒಂದು ಅವರ ಒಂದು ಮೇಲೆ ಆಪಾದನೆ ಇರುವಂತ ಕಳಂಕ ಹೋಗ್ಬೋದು, ಇಲ್ಲ ಇವರು ಏನು ಸಾಕ್ಷಿ ರೂಪದಲ್ಲಿ ಬಂದಿದ್ದಾರೆ, ಇವ್ರೇನ್ ಇಷ್ಟು ಜನ ಎಲ್ಲ ಆರೋಪ ಮಾಡ್ತಿದ್ದಾರೆ, ಈ ಆರೋಪಕ್ಕೆ ಯಾರಾದ್ರೂ ಅಂತ ಕೃತ್ಯ ನಡೆಸಿರುವಂತಹ ಪಾಪಿಗಳಿದ್ರೆ ಅಂತ ಪಾಪಿಗಳು ಸಿಗಬಹುದು ಅನ್ನೋ ರೀತಿಯಲ್ಲೂ ಕೂಡ ನಾವು ಅನ್ಕೊಂಡಿದ್ದೋ. ಆದ್ರೆ ಇಲ್ಲಿ ಏನಾಯ್ತು, SIT team ರಚನೆ ಆದ್ಮೇಲೆ ನೀವೇ ಎಲ್ಲ ನೋಡ್ದಂಗೆ ಗುಂಡಿಗಳೆಲ್ಲ ಅಗದಿದಾಯ್ತು, ಯಾವ ಗುಂಡಿಯಲ್ಲೂ ಕೂಡ ಏನು ಅವಶೇಷಗಳು ಸಿಗಲೇ ಇಲ್ಲ. ತದನಂತರ ನಮ್ಗೆಲ್ಲ ಮಾಹಿತಿ ಬರ್ತಾ ಇರೋದೇನು ಅಂದ್ರೆ, ಈಗ ಅವ್ನ್ ಏನ್ ಬುರುಡೆ ಎತ್ಕೊಂಡ್ ಬಂದಿದ್ದಾನೆ, ಆ ಬುರುಡೆ ಎತ್ಕೊಂಡ್ ಬಂದಿರೋ ಜಾಗ ಎಲ್ಲಿದೆ ಅನ್ನೋದು ಅವನಿಗೂ ಕೂಡ ಗೊತ್ತಿಲ್ಲ ಅನ್ನೋ ರೀತಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇರುವಂತದ್ದು. ಮತ್ತೆ ಅದನ್ನ ಕೇಳಿದ್ರೆ ನಾನಾ ಗುಡ್ಡದ ಅಡ್ರೆಸ್ಗಳು ಹೇಳ್ತಾನೆ, ಯಾವ್ದೋ ಕಾರ್ಡ್ ಅಡ್ರೆಸ್ಗಳು ಹೇಳ್ತಿದಾನಂತೆ. ಮತ್ತೆ ನೀನ್ ತಗೊಂಬಂದಿರೋ ಜಾಗನ ಅಗಿಯನ, ಅಲ್ಲಿ ಎಕ್ಸ್ಟ್ರಾ ಏನು ಪಳವಳಿಕೆಗಳು ಸಿಗ್ತವೇನೋ ನೋಡೋಣ ಅನ್ನೋ ರೀತಿ ಹೇಳಿದ್ರು ಕೂಡ ಆ ಜಾಗ ನನಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾನೆ ಅನ್ನೋ ರೀತಿ ಮಾಧ್ಯಮಗಳು ಹೇಳ್ತಾ ಇದಾವೆ, SIT ಅವ್ರು ಹೇಳ್ತಾ ಇಲ್ಲ. ಹಾಗಾಗಿ ಮಾಧ್ಯಮ ಮಿತ್ರರು ಹೇಳುವಂತದನ್ನ ಕೇಳಿಸ್ಕೊಂಡು ನೋಡೋದಾದ್ರೆ, ಇವನು 12 ವರ್ಷ 13 ವರ್ಷದಿಂದ ಊತಿರೋ ಜಾಗ ಗೊತ್ತು ಅಂತ ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಬಂದವನು ಬುರ್ಡೆ ತಗೊಂಬಂದಿರೋ ಜಾಗನ ಅವನು ಹೇಳ್ತಿಲ್ಲ ಅಂದ್ಮೇಲೆ ಇಲ್ಲಿ ಅವನ್ನ ಯಾವ ರೀತಿಯಲ್ಲಿ ಅವನ ಮೇಲೆ ಇರೋ ಅಂತ ನಂಬಿಕೆನ ನಾವು ಮತ್ತೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ? ಹಂಗಾಗಿ ಇವನು ಸಾಕ್ಷಿ ರೂಪದಲ್ಲಿ ಬಂದಿರೋ ಅಂತ ವ್ಯಕ್ತಿ ಯಾರೋ ಹೇಳಿಕೊಟ್ಟು ಕಳಿಸಿರ್ಬೋದಾ? ಆ ಹೇಳಿಕೊಟ್ಟಿರುವಂತವ್ರು ಯಾರು, ಏನು, ಇದೆಲ್ಲವೂ ಕೂಡ SIT ಅಲ್ಲಿ ರುಜುವಾತಾಗ್ಬೇಕು. ಅದು ನೋಡೋಣ ಅಂತ ಏನು ಕೂಡ ನಾವು ಕಾದೋರ್ಸ್ಕೊಂಡಿದೀವಿ. ಏನ್ ಈ SIT team ರಚನೆ ಆದ್ಮೇಲೆ ಈ ಭೀಮಾ ಇವೆಲ್ಲ ಪಾತ್ರಗಳು ಬಂದ್ಮೇಲೆ ಇವ್ರೇನು ಈ ಸುಜಾತ ಭಟ್ ಅನ್ನೋರು ಬರ್ತಾರೆ. ನಿಜವಾಗ್ಲೂ ಆ ಯಮ್ಮ ಕೇಳಿದಿಷ್ಟೇ, ನಾವು ನೋಡ್ದಂಗೆ ಆ ಯಮ್ಮ ಕೇಳಿದಿಷ್ಟೇ, ನನ್ನ ಮಗಳು ಇಲ್ಲಿ ಬಂದು ಕಾಣೆ ಆಗಿದ್ದಾಳೆ, ಈ ಭೀಮಾ ಅನ್ನೋನ್ ಏನಾದ್ರೂ ಅಸ್ಥಿ ಪಂಜರಗಳು ತೋರ್ಸುದ್ರೆ ಆ ಗುಂಡಿ ಅಗ್ದಂತ ಜಾಗದಲ್ಲಿ ಅದ್ರಲ್ಲಿ ಏನಾದ್ರೂ ಪಳವಳಿಕೆ ಸಿಕ್ತು ಅಂದ್ರೆ, ಅದೇನಾದ್ರೂ DNA match ಆಗಿ ನನಗೆ ನನ್ನ ಸಂಬಂಧ ಇತ್ತು ಅಂದ್ರೆ ದಯವಿಟ್ಟು ಆ ಒಂದು ಅಸ್ಥಿ ಪಂಜರಗಳನ್ನ ಕೊಟ್ಬಿಡಿ, ನಾನು ಹಿಂದೂ ವಿಧಿವಿಧಾನದ ಪ್ರಕಾರ ಅದೇನಿದೆ ಆ ಕಾರ್ಯನ ನಾನು ಮಾಡ್ಕೊಳ್ತೀನಿ ಅನ್ನೋ ರೀತಿಲಿ ಅದಷ್ಟೇ ಕೇಳಿದ್ದ ಅಮ್ಮ. ಅದನ್ನ ಕೇಳಿದಾಗ ನಮಗೂ ಬೇಸರ ಅನ್ನಿಸ್ತು, ಹೌದಲ್ವಾ, ಅವನೇನೋ ಗುಂಡಿ ತೋರ್ಸಿದ್ರೆ ಅಟ್ಲೀಸ್ಟ್ ಆ ಅಮ್ಮನ್ಗೆ ಅದೇನೋ ಆ ಅಸ್ಥಿ ಪಂಜರಗಳು ಸಿಕ್ಬಿಟ್ರೆ ಏನೋ ಹೆಲ್ಪ್ ಆಗ್ಲಿ, ಪಾಪ ಹತ್ಕೊಂತಿದಾರಲ್ಲ ತಾಯಿ ಅನ್ನೋ ರೀತಿಲಿ ಆ ಭಾವನೆ ನಮ್ ಜಾಗದಲ್ಲಿ ಯಾರೇ ಇದ್ರು ಕೂಡ ಬಂದೇ ಬರ್ತದೆ. ಹಂಗಾಗಿ ಅವರ ಒಂದು ವಿಚಾರಕ್ಕೂ ಕೂಡ ನಾವು ಗಮನ ಕೊಟ್ಟೋ. ಆದ್ರೆ ಅಲ್ಲಿ ಪಳವಳಿಕೆನೂ ಸಿಗ್ಲಿಲ್ಲ. ಆಮೇಲೆ ಆ ತಾಯಿ ಮಾತುಗಳು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೆಲವೊಂದ್ ಕಡೆ ಮಾತಾಡಿರುವಂತ ಮಾತುಗಳದ್ದು ವಿಡಿಯೋಸ್ಗಳನ್ನ ನೋಡ್ತಾ ಬಂದಾಗ ನಮಗೂ ಬೇಸರ ಅನ್ಸಿದ್ದೇನು ಅಂದ್ರೆ, ಅಲ್ಲೇನೋ ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕಲ್ಲೊಡಿಬೇಕು ಅನ್ನೋದು, ಮತ್ತೆ ಅವ್ರು ಯಾರು ಆ ಧರ್ಮಸ್ಥಳ ಪೂಜೆ ಮಾಡ್ಬೇಕಾಗಿದ್ರು ಬ್ರಾಹ್ಮಣರು, ಜೈನ್ರು ಯಾಕೆ ಮಾಡ್ತಾರೆ, ಈ ಧರ್ಮಸ್ಥಳ ಯಾಕೆ ಅಲ್ಲಿರ್ಬೇಕು, ಸರ್ಕಾರ ಸುಪರ್ದಿಗೆ ಕೊಟ್ಬಿಡ್ಬೇಕು, ಆ ತಾಯಿಗ್ ಬೇಕಿರೋದೇನು ಅಸ್ಥಿ ಪಂಜರ ಬೇಕು ಅಷ್ಟೇ, ಅದಷ್ಟೇ ಬೇಕು. ಆ ಅವ್ರ ಮಗಳಿಗೆ ಅನ್ಯಾಯ ಆಗಿದ್ರು ಕೂಡ ನನ್ಗೆ ನ್ಯಾಯ ಬೇಡ, ನನಗೆ ಅಸ್ಥಿ ಪಂಜರ ಬೇಕು ಅಂತ ಕೇಳದಂತ ಆಕೆ ಏಕಾಏಕಿ ನನಗೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದಲ್ಲಿರುವಂತ ದೇವಸ್ಥಾನನ ಸರ್ಕಾರ ಕೊಡೋದ್ರ ಬಗ್ಗೆ, ಮತ್ತೆ ಅವ್ರು ಯಾಕೆ ಜೈನ್ ಕುಟುಂಬದವ್ರು ಯಾಕೆ ಅದನ್ನ ಪೂಜೆ ಮಾಡ್ಬೇಕು, ಬ್ರಾಹ್ಮಣರು ಯಾಕೆ ಪೂಜೆ ಮಾಡ್ಬಾರ್ದು, ಈ ತಾಯಿಗೆ ಅದೆಲ್ಲ ಅಗತ್ಯತೆ ಇಲ್ಲ. ಹಂಗಾಗಿ ನಾನು ನಿಮ್ ಜೊತೆ ಇದ್ದೀನಿ, ನಿಮ್ ಮಟ್ಟಣ್ಣವ್ರ ಜೊತೆ ಇದ್ದೀನಿ, ತಿಮ್ಮಾರುಡಿ ಅವ್ರ ಜೊತೆ ಇದ್ದೀನಿ, ಸಮೀರ್ ಜೊತೆ ಇದ್ದೀನಿ ಅನ್ನೋ ರೀತಿಲಿ ಆ ತಾಯಿ ಮಾತಾಡೋದು ಇದೆಯಲ್ಲ, ಎಲ್ಲೋ ಒಂದ್ ಕಡೆ ಇದನ್ನೆಲ್ಲ ನೋಡ್ತಾ ಇದ್ರೆ ಈ ನ್ಯಾಯ ಬೇಕು, ಅಲ್ಲಿ ಯಾರು ಶೋಷಣೆಗೆ ಒಳಗಾಗಿದ್ದಾರೆ ಅಂತವ್ರು ನ್ಯಾಯ ಕೊಡಿಸ್ಬೇಕು ಅನ್ನೋ ಈ ನ್ಯಾಯ ಅನ್ನೋ ಪದನ ಇಟ್ಕೊಂಡು ಇಲ್ಲೊಂದು ಒಂದು ದೊಡ್ಡ ಟೀಮು ಅವರ ಒಂದು ಸ್ವಾರ್ಥನ ಇಲ್ಲಿ ದುರ್ಬಳಕೆ ಮಾಡ್ಕೊಳ್ಳೋ ಅಂತ ಪ್ರಯತ್ನನ ಧರ್ಮಸ್ಥಳದ ಧರ್ಮಾಧಿಕಾರಿಯವ್ರ ಮೇಲೆ ಮಾಡ್ತಾ ಇರುವಂತದ್ದು ಸಮಗ್ರವಾಗಿ ಅರ್ಥ ಆಗ್ತಾ ಇದೆ. ಒಂದು ಭೀಮಾ ತೋರಿಸಿರುವಂತ ಜಾಗಗಳಲ್ಲಿ ಪಳವಳಿಕೆ ಸಿಗ್ತಾ ಇಲ್ಲ. ಆಯ್ತು, ಅವ್ನು ಯಾವಾಗ ಊತಿರ್ತಾನೆ, ಅಲ್ಲಿ ಸಿಕ್ಕಿಲ್ದೆ ಇರ್ಬೋದು, ಆಯ್ತು ಒಪ್ಕೊಳ್ಳೋಣ. ಹೋಗ್ಲಿ, ಅವನೇ ಗುಂಡಿ ತೆಗೆದು ಬುರುಡೆ ಎತ್ಕೊಂಡ್ ಬಂದಿದ್ದಾನಲ್ಲ, ಆ ಜಾಗನಾದ್ರೂ ಅಗದ್ರೆ ಬಾಕಿ ಉಳಿದಿರೋ ಸ್ಕೆಲಿಟನ್ ಸಿಗ್ಬೋದು. ಅವನು ಅದನ್ನು ತೋರ್ಸಕ್ ರೆಡಿ ಇಲ್ಲ ಅಂದ್ಮೇಲೆ ಇಲ್ಲಿ ಭೀಮನ್ನು ನಂಬಕ್ ಆಗ್ತಾನೂ ಇಲ್ಲ. ಮತ್ತೆ ಆ ಸುಜಾತ ಭಟ್ ಅವರು ಅನನ್ಯ ಭಟ್ದು ಅಸ್ಥಿ ಮೂಳೆ ಸಿಕ್ಕಿಲ್ಲ ಅಂದ್ಮೇಲೂ ಕೂಡ ನನ್ ಮಗಳು ಅಸ್ಥಿ ಮೂಳೆ ಸಿಕ್ಕಿಲ್ಲ ಬಿಡ್ರಪ್ಪ ಅಂತಾನು ಇಲ್ದಂಗೆ ಯಾರ್ದೋ ಫೋಟೋ ಕೊಡೋದು, ಒಂದೇ ತರ 7 ಜನ ಇಲ್ವಾ ಅನ್ನೋದು, ಆಮೇಲೆ ಇನ್ಯಾರೋ ಬಂದು ಪ್ರಶ್ನೆಗಳು ಕೇಳಿದ್ರೆ ಅದಕ್ಕೆ ನಾನಾ ವಿಧವಾದ ಮಾತುಗಳನ್ನ ಮಾತಾಡ್ಕೊಂಡು ಅವರಲ್ಲೇ ಒಂದು ಕ್ಲಾರಿಟಿ ಇಲ್ಲದೆ ಇರುವಂತ ರೀತಿಯಲ್ಲಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ನಿಮ್ಮ ಹತ್ರ ಏನಿದೆ ಆ ಎವಿಡೆನ್ಸ್ ಗಳನ್ನ ತೋರಿಸಿ ಅಂದ್ರೆ ಇಲ್ಲ ನಮ್ಮ ಮನೆ ಬೆಂಕಿ ಬಿದ್ದೋಯ್ತು ಅನ್ನೋದು, ಮತ್ತೆ ನಿಮ್ಗೆ ಯಾಕೆ ಕೊಡ್ಬೇಕು ಅದನ್ನೆಲ್ಲ, ನಾನು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀನಿ ಅನ್ನೋದು, ಇಂಥದೆಲ್ಲ ನಾವು ನೋಡಿದಾಗ ಏನ್ ಅನಿಸ್ತಾ ಇದೆ, ಎಲ್ಲ ಆ ತಾಯಿ ಕಣ್ಣೀರ್ ಹಾಕೊಂಡು ಆತರ ಬಂದಾಗ ನಾವೆಲ್ಲ ಮರುಕ ಪಟ್ಟಿದ್ದೆ ತಪ್ಪಾಯ್ತಾ, ಹಿಂಗೂ ಇರ್ತಾರ ತಾಯಿದಿರು, ಈ ತರನು ಇರ್ತಾರ, ಮಕ್ಳ ಹೆಸರು ಹೇಳ್ಕೊಂಡು ಈ ತರ ಮಾಡುವಂತದ್ದಾದ್ರೂ ಏನಿದೆ ಅನ್ನೋ ತರ ನಮ್ಗೆ ಅನ್ನಿಸ್ತಾ ಇದ್ದಾಗ ಅನ್ನಿಸ್ತಾ ಇದೆ. ಇದೊಂದೆಲ್ಲೋ ಒಂದ್ ಕಡೆ DK Shivakumar ಅವ್ರು ಹೇಳ್ದಂಗೆ ಇದೊಂದು ದೊಡ್ಡ ಷಡ್ಯಂತ್ರನೇ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಮೊನ್ನೆ ಸದನ ಕಲಾಪದಲ್ಲೂ ಕೂಡ ಪರಮೇಶ್ವರ್ ಸಾಹೇಬ್ರು ಕೂಡ ಹೇಳಿದ್ದಾರೆ, ಇದನ್ನ ನಾನು ಆತ್ಮಸಾಕ್ಷಿಯಿಂದ ಈ ಕೇಸನ್ನ ತಗೊಂಡಿದ್ದೀನಿ, ಒಂದು ಅಲ್ಲಿ ಅಂಟಿರೋ ಅಂತ ಕಳಂಕ ತೊಳಿತೀನಿ, ಇಲ್ಲ ಅಲ್ಲೇನೇ ಆತರ ಕಳಂಕ ಇತ್ತು ಕೂಡ ಅಂದ್ರು ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತೀನಿ ಅನ್ನೋ ಒಂದು ಮಾತನ್ನ ಬಲು ದೃಢವಾಗಿ ಹೇಳಿರೋದ್ರಿಂದ ನಮ್ಗೆ SIT ತಂಡದ ಮೇಲೆ ಅಷ್ಟೇ ವಿಶ್ವಾಸ ಇದೆ. ಮತ್ತೆ ಸರ್ಕಾರದ ಆ ಮಾತುಗಳು ಏನ್ ಬಂದಿದೆ, ಜಿ ಪರಮೇಶ್ವರ್ ಅವ್ರ ಮಾತುಗಳು, ಅದ್ರ ಮೇಲೂ ಕೂಡ ನಮ್ಗೆ ತುಂಬಾ ನಂಬಿಕೆ ಇದೆ, ಆಗ್ಬೇಕು. ಯಾಕೆಂದ್ರೆ ಇಂಥ ಪ್ರಕರಣಗಳಲ್ಲಿ ಸತ್ಯ ಹೊರಗಡೆ ಬಂದಾಗ್ಲೇನೆ, ಇಲ್ಲ ಅಲ್ಲಿ ಅಂಟಿರುವಂತ ಕಳಂಕ ಆಚೆ ತೆಗೆದಾದ್ಮೇಲೆನೆ ಒಂದ್ ಒಳ್ಳೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಹಂಗಾಗಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ನೋಡೋಣ. ನೋಡಿ, ಇವತ್ತೇನೋ ಒಂದು ಮಾಧ್ಯಮದಲ್ಲಿ ನ್ಯೂಸ್ ಬರ್ತಾ ಇದೆ, ತಿಮ್ಮಾರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು, ಏನೋ ಸ್ಟೇಟ್ಮೆಂಟ್ ತಗೊಳ್ಳೋ ಸಲುವಾಗಿ ಅನ್ನೋ ರೀತಿ ಇದೆ. ಯಾಕೆ ಆ ವ್ಯಕ್ತಿನ ಅರೆಸ್ಟ್ ಮಾಡಿದ್ರು ಅಂದ್ರೆ ಆತನ ಮಾತಿನ ವರ್ತನೆಗಳು, ಯಾರೋ ಸಂತೋಷ್ BL ಅಂತ ಹೇಳಿ ಅವ್ರಿಗೆ ಅವಾಚ್ಯವಾಗಿ ಮಾತಾಡಿರುವಂತದ್ದು, ಅವ್ರ ಫ್ಯಾಮಿಲಿಗಳ ಬಗ್ಗೆ ಮಾತಾಡುವಂಥದ್ದು, ಮತ್ತೆ ಈ ವಿಚಾರದಲ್ಲಿ ಯಾರೇ ಧರ್ಮಸ್ಥಳಕ್ಕೆ ಹೋದ್ರು ಮತ್ತೆ ಯಾವುದೇ ರಾಜಕಾರಣಿಗಳು ಮಾತಾಡಿದ್ರು ಅವ್ರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡುವಂಥದ್ದು, ಇದೆಲ್ಲ ಅಗತ್ಯತೆ ಇಲ್ಲ. ಹೌದು, ನೀವು ಸಂಘಟನೆ ಕಟ್ಟಿದೀರಾ, ಹೋರಾಟ ಮಾಡ್ತಾ ಇದೀರಾ, ಸಂತೋಷ ಮಾಡಿ. ಯಾರು ಭೂಮಿ ಕಳ್ಕೊಂಡಿರೋರು ಇರ್ತಾರೆ, ಯಾರು ಹೆಣ್ಮಕ್ಳುಗಳ ವಿಚಾರದಲ್ಲಿ ಮೋಸ ಹೋಗಿರೋರು ಇರ್ತಾರೆ, ಅಂತವ್ರು ಇವಾಗ ನೋಡಿ SIT team ರಚನೆ ಆಗಿದೆ. ನಿಮ್ಗೆ ಬೇಕಾಗಿದ್ದು ಅದೇ, ನೀವು ಒಪ್ಕೊಂತೀರಾ ಈ ಟೀಮ್ ಚೆನ್ನಾಗಿದೆ ಅಂತ, ಹೋಗಿ ನಿಮ್ಮ ಹತ್ರ ಏನೇ ಡಾಕ್ಯುಮೆಂಟ್ರಿಗಳಿದಾವೋ ಎಲ್ಲ ಅವ್ರಿಗೆ ಸಬ್ಮಿಟ್ ಮಾಡಿ, ಮತ್ತೆ ಯಾರು ನೊಂದಿದ್ದಾರೆ, ಯಾರು ಇದ್ರಲ್ಲಿ ಏನ್ ಕಳ್ಕೊಂಡಿದ್ದಾರೆ ಅಂತವ್ರನ್ನೆಲ್ಲ ಮುಂದೆ ಬಿಟ್ಟು ಕಂಪ್ಲೇಂಟ್ಗಳು ಕೊಡ್ಸಿ. ಆಗ SIT team ಅವರು ಎಲ್ಲವನ್ನೂ ಕೂಡ ತನಿಖೆ ಮಾಡ್ತಾರೆ. ಆ ತನಿಖೆ ಮಾಡಿದಾಗ ಅಂತ ಒಂದು ಸಮಸ್ಯೆಗಳಾಗಿತ್ತು ಅಂದ್ರೆ ನೀವ್ ಯಾರ ಮೇಲೆ ಬೆರಳು ಮಾಡಿ ತೋರಿಸಿದೀರಾ, ಅವ್ರ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳೋದಕ್ಕೆ ಸರ್ಕಾರನೂ ಕೂಡ ಹೇಳಿಕೆಗಳನ್ನ ಕೊಟ್ಟಿದೆ. ಇದು ಯಾವ್ದು ನೀವು ಮಾಡದೆ ಸುಮ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಯೂಟ್ಯೂಬ್ ಒಂದಷ್ಟು ಜನನ್ನ ನೇಮಿಸ್ಕೊಂಡು ಅವ್ರು ಯಾರೋ ಬರೋದು ವಿಡಿಯೋ ಮಾಡಾಕೋದು, ಇವ್ರು ಯಾರೋ ಬರೋದು ವಿಡಿಯೋ ಮಾಡಾಕೋದು, ಇಲ್ಲೇನಾಗ್ತಾ ಇದೆ ಅಂದ್ರೆ ಪ್ರಚೋದನೆ ಕೊಡುವಂತ ರೀತಿಲೂ ಆಗ್ತಾ ಇದೆ. ಪ್ರಚೋದನೆ ಕೊಡೋದ್ರಿಂದ ಏನಾಗ್ತಾ ಇದೆ, ಪಂಥಗಳು ಉದ್ಭವ ಆಗ್ತಾ ಇದಾವೆ. ಇವ್ರದೊಂದ್ ಪಂಥ ಅವ್ರದೊಂದ್ ಪಂಥ ಅನ್ಕೊಂಡು ಇಲ್ಲಿ ನ್ಯಾಯದ ನಿರೀಕ್ಷೆ ಇಟ್ಕೊಂಡಿರೋರು ನಾವು ಏನಾಗ್ಬಿಟ್ಟಿದೀವಿ ಅಂದ್ರೆ ನಾವು ಎರಡು ಪಂಥದವರು ಅಲ್ವೇ ಅಲ್ಲ, ನಮಗ್ ನ್ಯಾಯ ಬೇಕಷ್ಟೇ ಇದ್ರಲ್ಲಿ ಅನ್ನೋ ರೀತಿ ನಾವ್ ಎದುರು ನೋಡ್ತಿರೋರು. ನಾವ್ ಈ ಕಡೆನೂ ಮಾತಾಡಂಗಿಲ್ಲ, ಆ ಕಡೆನೂ ಮಾತಾಡಂಗಿಲ್ಲ. ನಡೀತಿರೋ ಬೆಳವಣಿಗೆ ನೋಡಿ ಇವ್ರನ್ನ ವಿರೋಧ ಮಾಡಿ ಮಾತಾಡಿದ್ರೆ ಇವ್ರು ಓ ಇವ್ರು ಇವ್ರ ಪಂಥದವ್ರು ಅನ್ಕೊಂತಾರೆ. ಇವ್ರು ನಡೆಸುವಂತ ಆಕ್ಟಿವಿಟೀಸ್ ಗಳನ್ನ ನೋಡಿ ಅವ್ರ ವಿರುದ್ಧವಾಗಿ ಮಾತಾಡಿದ್ರೆ ಇವರು ಓ ಇವ್ರ ಪಂಥದವ್ರು ಅಂತಾರೆ. ಆಮೇಲೆ ಇನ್ನೊಂದು ಕಾಮೆಂಟ್ ಗಳಾಕ್ತಾರೆ, ಇವ್ರಿಗೇನೋ ಸೂಟ್ ಕೇಸ್ ಕೊಟ್ಬಿಟ್ಟವ್ರೆ, ದುಡ್ಡು ಕೊಟ್ಬಿಟ್ಟವ್ರೆ ಅಂತ. ಯಾರು ಹಂಗೆಲ್ಲ ಕೊಡಕ್ ಯಾರು ಬರ್ತಾರೆ ಹಂಗೆಲ್ಲ? ಸುಮ್ನೆ ಹಂಗೇನೋ ಒಂದ್ ಹಾಕೊಳ್ಳೋದು, ಹಂಗೆಲ್ಲ ಪ್ರಮೋಟ್ ಮಾಡೋದು, ಹಿಂಗೆಲ್ಲ ಮಾಡ್ತಾ ಇದಾರೆ. ಹಂಗಾಗಿ ನಾವ್ ಯಾವ ಪಂಥದವ್ರಲ್ಲ. ನಮ್ಗೆ ಇವ್ರ ವರ್ತನೆಗಳನ್ನ ನೋಡಿದಾಗ ಇವ್ರು ಯಾಕೆ ಹಿಂಗ್ ಆಡ್ತಾ ಇದಾರೆ, ಇವ್ರ ಉದ್ದೇಶ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗ್ತಿದೆ. ಹಂಗಿದ್ಮೇಲೆ ಅದ್ರ ಬಗ್ಗೆ ನಾವು ಮಾತಾಡ್ತಿದೀವಿ ಹೊರತು ನಮಗ್ ನ್ಯಾಯ ಬೇಕು, ನಾವು ನ್ಯಾಯ ಪಂಥದವರು. ಹಂಗಾಗಿ ನ್ಯಾಯ ಸಿಕ್ಕಿದ್ರೆ ಖಂಡಿತ ಅವ್ರು ಯಾವ್ದೇ ಪಂಥದಿಂದ ರಿಸಲ್ಟ್ ತೆಗ್ದಿದ್ರು ನಾವು ಅವ್ರ ಜೈಕಾರ ಆಗ್ತೀವಿ, ಸರ್ಕಾರ ಗೆಲ್ತಾ ಸರ್ಕಾರ ಜೈಕಾರ ಆಗ್ತೀವಿ. ಇವರೆಲ್ಲ ಷಡ್ಯಂತ್ರಗಳು ಮಾಡೋವ್ರೆ ಅಂದ್ರೆ ಇದ್ರಲ್ಲಿ ನ್ಯಾಯನೇ ಸಿಗಲ್ಲ ಅಂದ್ಮೇಲೆ ನನ್ ಪ್ರಕಾರ ಇದನ್ನ ರಬ್ಬರ್ ಎಳ್ದಂಗೆ ಎಳ್ಕೊಂಡು ಹೋಗೋದ್ರ ಬದಲು ಇದ್ರಲ್ಲಿ ಯಾರ್ಯಾರು ಷಡ್ಯಂತ್ರಗಳು ಮಾಡಿದಾರೆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ದಂಗೆ ಅಂತವ್ರನ್ನೆಲ್ಲ ಅರೆಸ್ಟ್ ಮಾಡಿ ತನಿಖೆ ಮಾಡಿಸಿದ್ರೆ ಸತ್ಯ ಏನು ಅಂತ ಗೊತ್ತಾಗ್ತದೆ. ಆಗ ಇದ್ರಲ್ಲೆಲ್ಲಾ ಘಟನೆಗಳಿಗೂ ಷಡ್ಯಂತ್ರ ಏನು ಅನ್ನೋದು ಆಚೆಗೆ ಬಂದಾಗ ಏನು ಕಳಂಕ ಅಂಟಿದೆ ಅದು ಅಳಸೋಗುತ್ತೆ, ಇಲ್ಲ ಅನ್ಯಾಯ ನಡೆದಿದ್ರೆ ನ್ಯಾಯ ಸಿಗುತ್ತೆ. ಇದು ಬಿಟ್ರೆ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ ಧರ್ಮಸ್ಥಳದ ಪ್ರಕರಣದಲ್ಲಿ. ಇದನ್ನೇ ಲಾಯರ್ ಜಗದೀಶ್ ನೆನ್ನೆನೂ ಕೂಡ ಅದನ್ನ ಹೇಳಿದ್ದು, ಲಾಯರ್ ಅಲ್ಲ ಅವನು, ನಕಲಿ ಲಾಯರ್ ಅವನು, ಆ ಜಗದೀಶ್ ಹೇಳಿರುವಂತದ್ದು ಕಾನೂನಾತ್ಮಕ ಹೋಗಿ ಸುಮ್ನೆ ಕೂತ್ಕೊಂಡು ಬಡ್ಕೊಂಡ್ರೆ ಆಗಲ್ಲ, ನಮ್ಗೂ ಎಲ್ಲ ಕ್ಯಾಕ್ರೋಸ್ ಮಕ್ಕುಗಿತ್ತವ್ರೆ, ನಾವ್ ಇದಕ್ ಬಂದ್ ಮಕ್ಕುಗಿಸ್ಕೊಂಬೇಕ ಅನ್ನೋ ರೀತಿಲಿ ಕೊನೆಗೆ ಅವನು ಅದೇ ತರನ ಉಲ್ಟಾ ಹೊಡೆದ್ಬಿಟ್ಟ. ಹಿಂಗೆ ಅವ್ನ್ ಟೋಟಲಿ ಇಲ್ಲಿ ಏನಾಗ್ತದೆ ಅಂದ್ರೆ ಮಾತಾಡ್ಕೊಂಡ್ ಬರೋರು ಕೂಡ ಯಾರ್ ಪರ ಹೋಗ್ಬೇಕು ಅನ್ನೋದು ಕೂಡ ಆಗದೆ ಇರೋ ಸ್ಥಿತಿಲಿ ಇದೆ. ಒಟ್ಟಲ್ಲಿ ನಾವಂತೂ ನ್ಯಾಯ ನಿರೀಕ್ಷೆಯಲ್ಲಿ ಇದೀವಿ. ಧರ್ಮಸ್ಥಳ ಪ್ರಕರಣ.